ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ ಪಾಟೀಲ ಪುಟ್ಟಪ್ಪ ಇವರು ಬರೆದಂತಹ ಆದರ್ಶ ಇಲ್ಲದಿದ್ದರೆ ಜೀವನವಿಲ್ಲ ಅನ್ನುವಂತಹ ಪ್ರಬಂಧದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ಪಾಠಕ್ಕೆ ಸಂಬಂಧಿಸಿದ ಹಾಗೆ ಮೂರು ಪ್ರಶ್ನೆಗಳು, ಎಂಟು ಅಂಕದ ಮೂರು ಪ್ರಶ್ನೆಗಳು ಬರ್ತವೆ. ಮೊದಲ ಪ್ರಶ್ನೆ ನೋಡಿ. ಆದರ್ಶ ಸಾಧನೆಗಾಗಿ ತಮ್ಮನ್ನೇ ಅರ್ಪಿಸಿಕೊಂಡ ಮದರ್ ತೆರೇಸಾ ಮತ್ತು ಡಾಕ್ಟರ್ ಸುದರ್ಶನ್ ಅವರ ಸಾರ್ಥಕ ಬದುಕಿನ ಚಿತ್ರಣವನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, ಆದರ್ಶ, ಸೇವೆ, ಅಂತಃಕರಣ, ಮಾನವೀಯತೆಯ ಮೌಲ್ಯಗಳು ಬದುಕಿನಲ್ಲಿ ಎಷ್ಟು ಮುಖ್ಯ ಎಂಬುದನ್ನು ಈ ಲೇಖನದಲ್ಲಿ ಹೇಗೆ ಬಿಂಬಿಸಲಾಗಿದೆ ನಿರೂಪಿಸಿರಿ. ಮೂರನೇ ಪ್ರಶ್ನೆ, ಅನ್ನ ಇಲ್ಲದೆ ಮನುಷ್ಯ ಸಾಯುತ್ತಾನೆ ಎಂಬ ಮಾತಿಗಿಂತ ಆದರ್ಶಗಳು ಇಲ್ಲದ ಮನುಷ್ಯ ಬದುಕಲಾರ ಎಂಬುದು ಈ ಲೇಖನದಲ್ಲಿ ಹೇಗೆ ಮೂಡಿ ಬಂದಿದೆ? ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ವಿಡಿಯೋಗಳನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಈಗಾಗಲೇ ಎಂಟು ಅಂಕದ ಮೂರು ಪ್ರಶ್ನೆಗಳನ್ನು ಹೇಳಿದ್ದೇನೆ. ಆ ಪ್ರಶ್ನೆಗಳ ಉತ್ತರ ಈ ರೀತಿ ಇದೆ ನೋಡಿ. ಡಾಕ್ಟರ್ ಪಾಟೀಲ ಪುಟ್ಟಪ್ಪ ಇವರು ಬರೆದಂತಹ ಪಾಪು ಪ್ರಪಂಚ ಅನ್ನುವಂತಹ ಕೃತಿಯಿಂದ ಆಯ್ದುಕೊಂಡಂತಹ ಆದರ್ಶ ಇಲ್ಲದಿದ್ದರೆ ಜೀವನವಿಲ್ಲ ಅನ್ನುವಂತಹ ಈ ಲೇಖನದಲ್ಲಿ ಮನುಷ್ಯನ ಜೀವನದಲ್ಲಿ ಜೀವನದಲ್ಲಿ ವಿಚಾರಗಳಿಗೆ, ಆದರ್ಶಗಳಿಗೆ ತನ್ನದೇ ಆದಂತಹ ಒಂದು ಬೆಲೆ ಇದೆ. ಬದುಕಬೇಕಾದರೆ ಅನ್ನ ಬೇಕು ನಿಜ, ಆದರೆ ಆದರ್ಶಕ್ಕೆ ಇರುವಂತಹ ಬೆಲೆ ಅನ್ನಕ್ಕೆ ಬರಲಾರದು ಬರಲಾರದು ಅನ್ನುವಂಥದ್ದು ಪಾಪು ಅವರ ಅಭಿಪ್ರಾಯ. ಜೀವನದಲ್ಲಿ ಆದರ್ಶಗಳು ಇಲ್ಲದಿದ್ದರೆ ಅದು ಜೀವನವೇ ಅಲ್ಲ ಎಂದು ಹೇಳುತ್ತಾರೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿಯೂ ಕೂಡ ಒಂದಲ್ಲ ಒಂದು ದಿನ ಅವನ ಜೀವನವನ್ನೇ ಬದಲಿಸುವಂತಹ ಯಾವುದೋ ಒಂದು ಪ್ರಸಂಗ ಬರಬಹುದು. ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ ಅವರು, ಮದರ್ ತೆರೇಸಾ. ಮದರ್ ತೆರೇಸಾ ಅವರು ಬಡ ರೈತ ಕುಟುಂಬದಲ್ಲಿ ಜನಿಸಿದಂತಹ ಮದರ್ ತೆರೇಸಾ ವೃತ್ತಿ ಜೀವನವನ್ನು ಆರಂಭಿಸಿದಾಗ ನಡೆದಂತಹ ಒಂದು ಘಟನೆ ಅವರ ಬದುಕಿನಲ್ಲಿ ಒಂದು ತಿರುವನ್ನು ಕೊಡುತ್ತದೆ. ಈ ಆದರ್ಶದ ಸಾಧನೆಗಾಗಿ ತಮ್ಮನ್ನೇ ಅವರು ಅರ್ಪಿಸಿಕೊಳ್ಳುತ್ತಾರೆ. ಅವರಲ್ಲಿ ಇರುವವನು ಅವನ ಅಂತಃಕರಣದಿಂದ, ಅವರ ನಿರ್ಮಲ ಹೃದಯದಿಂದ, ಆದರ್ಶಗಳಿಂದ ಜಗತ್ತಿಗೆ ತಾಯಿಯಾದವರು. ಅವರು ಹೇಳ್ತಾರೆ, ಪ್ರೀತಿಗೆ ನಾನು ಪ್ರೀತಿಯನ್ನು ಕೊಡುತ್ತೇನೆ, ನಿರಾಕರಿಸಿ ಬಿಟ್ಟವರಿಗೆ ಆಶ್ರಯ ಕೊಟ್ಟು ರಕ್ಷಣೆ ನೀಡುತ್ತೇನೆ ಎನ್ನುವುದು ಮದರ್ ತೆರೇಸಾ ಅವರ ಆದರ್ಶ. ಇದನ್ನು ಪಾಲಿಸಲು ಯಾವ ವರ್ಗ ವರ್ಣ ಭೇದವಿಲ್ಲ. ನಿರ್ಮಲವಾದಂತಹ ಮನಸ್ಸು, ಸೇವಾ ಭಾವ ಇರಬೇಕಷ್ಟೇ. ಹಾಗೆಯೇ ಆದರ್ಶ ಪಾಲಿಸುವುದು ತ್ಯಾಗ, ಹಾಗೆ ನಿಷ್ಠುರತೆಗೂ ಕೂಡ ಒಳಗಾಗಬೇಕಾಗುತ್ತದೆ. ಮದರ್ ತೆರೇಸಾ ಇವರಂತೆಯೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸರ್ವ ಜನಾದರಣೆಯನ್ನು ಗಮ ಪಡೆದುಕೊಂಡಂತಹ ವ್ಯಕ್ತಿ ನಿರ್ಮಲಾ ಗಾಂವ್ಕರ್ ಅವರೂ ಕೂಡ ಜೀವನದ ಕ್ಷಣಗಳನ್ನು ಜನಸೇವೆಯಲ್ಲಿಯೇ ತೇಯುತ್ತಾರೆ. ಜನರ ಸೇವೆಯಲ್ಲಿ ತಮ್ಮ ಬದುಕಿನ ಸಾರ್ಥಕತೆ ಇದೆ ಎಂದು ನಂಬಿದವರವರು. ಹಾಗೆ ಡಾಕ್ಟರ್ ಸುದರ್ಶನ ಅವರೂ ಕೂಡ ಆದರ್ಶವಾದಿಯಾಗಿ ಕಾಡಿನ ಕುಗ್ರಾಮದಲ್ಲಿ ನೆಲೆಸಿದ್ದ ಸೋಲಿಗರ ಸೇವೆಗೆ ನಿಂತವರು. ಈ ರೀತಿಯ ಆದರ್ಶಗಳಿಗೆ ಸ್ಫೂರ್ತಿಯೂ ಕೂಡ ಕಾರಣವಾಗುತ್ತದೆ. ಈ ಸ್ಫೂರ್ತಿ ಅನ್ನುವಂಥದ್ದು ಎಲ್ಲಿಂದಲೋ ಯಾರಿಂದಲೋ ಬಂದು ಅದರ ಸ್ವಭಾವದಿಂದ ಮನಸ್ಸಿನಲ್ಲಿ ಒಂದು ಆದರ್ಶ ಕಾಣಿಸಿಕೊಳ್ಳುವಂಥದ್ದು. ಸ್ಫೂರ್ತಿ ಅನ್ನುವಂಥದ್ದು ವ್ಯಕ್ತಿಯ ಪುಸ್ತಕದಿಂದ ಇಲ್ಲವೇ ಜೀವನದ ಘಟನೆಯಿಂದ ಬರ್ಬೋದು. ಮತ್ತೊಬ್ಬರಿಗೆ ಒಳ್ಳೆಯದನ್ನು, ಸಹಾಯವನ್ನು, ಉತ್ತಮವಾದುದನ್ನು ಮಾಡುವಂತಹ ಮನಸ್ಸು ಮತ್ತು ಹಂಬಲವಿದ್ದರೆ ಅದೇ ಭವಿಷ್ಯದಲ್ಲಿ ನಮ್ಮನ್ನು ಆದರ್ಶ ವ್ಯಕ್ತಿಯನ್ನಾಗಿ ರೂಪಿಸ್ತದೆ. ಪ್ರತಿಯೊಬ್ಬನಲ್ಲಿಯೂ ಕೂಡ ಅಂತಃಕರಣ ಮಾನವೀಯತೆ ಇರುತ್ತದೆ. ಅದನ್ನು ಉಳಿಸಿಕೊಂಡು ಜೀವನದ ಆದರ್ಶ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಎಂಬುದು ಈ ಲೇಖನದ ಆಶಯ. ಮನುಷ್ಯ ಬ್ರೆಡ್ ಒಂದರಿಂದಲೇ ಜೀವಿಸಲಾರ ಎಂದು ಬೈಬಲ್ ಹೇಳಿದರೆ, ಮನುಷ್ಯ ವಿಚಾರವೊಂದರಿಂದಲೇ ಬದುಕಿರಲಾರ ಎಂದು ಹೇಳುವವರು ಇದ್ದಾರೆ. ಮನುಷ್ಯ ಜೀವನದಲ್ಲಿ ವಿಚಾರ ಅವಶ್ಯಗಳಿಗೆ ವಿಶೇಷ ಬೆಲೆ ಇದೆ. ಅನ್ನಕ್ಕಿಂತ ಆದರ್ಶಕ್ಕೆ ಹೆಚ್ಚಿನ ಬೆಲೆ ಇದೆ. ಆದರ್ಶದ ಬೆಲೆ ಅನ್ನಕ್ಕೆ ಬರಲಾರದು. ಅನ್ನವಿಲ್ಲದೆ ಮನುಷ್ಯ ಸಾಯುತ್ತಾನೆ ಎನ್ನುವುದಕ್ಕಿಂತಲೂ ಆದರ್ಶಗಳು ಇಲ್ಲದಂತಹ ಮನುಷ್ಯ ಬದುಕುವುದಿಲ್ಲ ಎಂಬ ಮಾತು ಹೆಚ್ಚು ವಾಸ್ತವ. ಆದರ್ಶವಿಲ್ಲದೆ ಬದುಕಿದರೆ ಅದು ಜೀವನವೇ ಅಲ್ಲ. ಹೀಗಾಗಿ ಮನುಷ್ಯ ಜೀವನದಲ್ಲಿ ಏನಾದರೊಂದು ಜನರು ಮೆಚ್ಚುವಂತಹ ಒಂದು ಆದರ್ಶ ಇರಲೇಬೇಕು. ಮನುಷ್ಯ ಇರು ಇರುವವರೆಗೆ ಅತ್ಯುಚ್ಚವಾದುದಕ್ಕೆ ಹಂಬಲಿಸುವುದು, ಅಪೇಕ್ಷಿಸುವುದು ಇದ್ದೇ ಇರಬೇಕು. ಈಗ ಆಧುನಿಕತೆ ಬಂದಿದೆ, ಆದರೆ ಆದರ್ಶಗಳು ದೂರವಾಗಿದೆ. ಐಹಿಕ ಸುಖ ಲೋಲುಪ ಲೋಲುಪ್ತತೆಯ ಈ ಯುಗದಲ್ಲಿಯೂ ಜನನಾಯಕರು ಐಶ್ವರ್ಯ, ಐಹಿಕ ಸುಖ ಭೋಗಗಳನ್ನು ಹೊಂದಿದವರಲ್ಲ. ನೈತಿಕ ಹಾಗೂ ಬೌದ್ಧಿಕ ಕ್ಷೇತ್ರಗಳಿಗೆ ಸೇರಿದವರು. ಜಗತ್ತಿನ ನಿಜವಾದ ಪ್ರಭುತ್ವ ಆದರ್ಶಗಳಿಗೆ ಸೇರಿದೆ. ಯಾರಿಗೂ ಕಾಣಿಸದೇ ಇರುವಂಥ ಒಂದು ಗುರಿ ಆದರ್ಶವಾದಿಗೆ ಕಾಣಿಸ್ತದೆ. ಅದರ ಹುಚ್ಚನ್ನು ಹಚ್ಚಿಕೊಂಡ ಅವನಿಗೆ ಜೀವನದಲ್ಲಿ ಉಳಿದುದೆಲ್ಲ ಗೌಣವಾಗಿ ಅದೊಂದೇ ಅಧಿಕವಾಗುತ್ತದೆ. ಮದರ್ ತೆರೇಸಾ ಅವರು ಮಾನವತೆಗೆ ಹೆಸರಾದವರು. ಅವರು ಅವರ ಅಂತಃಕರಣವನ್ನು ಕಲಕುವಂತಹ ಒಂದು ಘಟನೆ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ನಡೆಯುತ್ತದೆ. ಅದು ಅವರ ಜೀವನದ ದಿಕ್ಕನ್ನೇ ಬದಲಿಸುತ್ತದೆ. ಅವರು ಆಸ್ಪತ್ರೆಯೊಂದರ ಎದುರು ಹೃದಯ ವಿದ್ರಾವಕ ದೃಶ್ಯಗಳನ್ನು ನೋಡುತ್ತಾರೆ. ಸತ್ತಿಲ್ಲ ಬದುಕಿಲ್ಲ ಎನ್ನುವಂಥ ಸ್ಥಿತಿಯಲ್ಲಿದ್ದಂತಹ ಒಬ್ಬ ಹೆಂಗಸು ಅಲ್ಲಿ ಅರೆನಗ್ನಳಾಗಿ ಅಲ್ಲಿ ಬಿದ್ದುಕೊಂಡಿದ್ದಳು. ಇಲಿಗಳು ಅವಳನ್ನು ಹರಿದು ತಿನ್ನ ತಿನ್ನುತ್ತಿರುತ್ತವೆ. ಅವಳ ಈ ಶೋಚನೀಯ ಸ್ಥಿತಿಯನ್ನು ಕಂಡು ಯಾರ ಹೃದಯವೂ ಕೂಡ ಮಿಡುಕಲಿಲ್ಲ.
ಆದರೆ ಇದನ್ನು ನೋಡಿದಂತಹ ಮದರ್ ತೆರೇಸಾ ಅವರ ಹೃದಯ ಅವಳನ್ನು ಕಂಡು ನೀರಾಗಿದ್ದಿತು. ಅವರಿಗೆ ಅರಿಯದಂತೆ ಕಣ್ಣೀರು ಅವರ ಕಣ್ಣಿನಿಂದ ಒಸರಿದವು. ಈ ಸ್ಥಿತಿಯಲ್ಲಿ ಅವಳನ್ನು ಬಿಟ್ಟು ಹೋಗಲು ಮನಸ್ಸು ಬರದ ತೆರೇಸಾ ಅವರು ಅವಳನ್ನು ಒಂದು ಎತ್ತಿನ ಗಾಡಿಯಲ್ಲಿ ಕರೆದುಕೊಂಡು ಹೋದರು. ಅವಳು ಸಾಯುವವರೆಗೂ ಅವಳ ಆರೈಕೆಯನ್ನು ಮಾಡಿದರು. ರಕ್ಷಣೆ ಒದಗಿಸಿಕೊಟ್ಟು ಅವಳ ಯೋಗಕ್ಷೇಮವನ್ನು ನೋಡಿಕೊಂಡರು. ಜನರು ದೇವರ ರೂಪವೇ ಆಗಿರುವುದರಿಂದ ಜನರ ಸೇವೆಯೇ ದೇವರ ಸೇವೆ ಎಂದು ಅವರು ತಿಳಿದರು. ಆ ದಿನದ ಘಟನೆ ಅವರ ಜೀವನವನ್ನೇ ಬದಲಿಸುತ್ತದೆ. ದೀನ ದಲಿತ ದುಃಖಿ ಜನರ ಸೇವೆಗಾಗಿ ತಮ್ಮ ಇಡೀ ಜೀವನವನ್ನೇ ಅವರು ಮುಡುಪಾಗಿಡುತ್ತಾರೆ. ಈ ಥರದ ಜೀವನದಲ್ಲಿ ಹೊಸ ಆಸೆ ಮೂಡಿಸಬೇಕು ಅನ್ನುವಂತಹ ಆದರ್ಶ ಸಾಧನೆಗಾಗಿ ತೆರೇಸಾ ತಮ್ಮನ್ನೇ ತಾವು ಅರ್ಪಿಸಿಕೊಂಡರು. ತೆರೇಸಾ ಅವರಲ್ಲಿ ತುಂಬಿದ ಮಾನವ ಅಂತಃಕರಣದ ಹಾಲು ಅವರನ್ನು ತಾಯಿಯನ್ನಾಗಿ ಮಾಡಿದೆ. ಅವರು ಸರ್ವರ ಎಲ್ಲರ ತಾಯಿಯೂ ಕೂಡ ಆಗಿದ್ದಾರೆ. ತಮ್ಮ ಆದರ್ಶ ಪಂಥದಿಂದ ವಿಚಲಿತರಾಗದೆ ಏಕನಿಷ್ಠೆಯಿಂದ ಮುಂದಾದರು. ದುಃಖಿಗಳಿಗೆ, ನಿರ್ಗತಿಕರಿಗೆ, ತಾಯಿ ಬಿಟ್ಟುಕೊಟ್ಟ ಮಕ್ಕಳಿಗೆ, ಸಾಯುವ ಸ್ಥಿತಿಯಲ್ಲಿರುವಂತಹ ಅನಾಥರಿಗೆ ಅವರು ತಮ್ಮ ಕರುಳಿನ ಕಕ್ಕುಲತೆಯ ರಕ್ಷಣೆಯನ್ನು ಒದಗಿಸಿಕೊಟ್ಟರು. ಸಾಯುವ ಸ್ಥಿತಿಯಲ್ಲಿರುವ ನಿರ್ಗತಿಕರಿಗೆ ಅವರ ನಿರ್ಮಲ ಹೃದಯ ಗೃಹವನ್ನು ಕಟ್ಟಿ ಶುಶ್ರೂಷೆಯನ್ನು ಒದಗಿಸುತ್ತದೆ. ಮದರ್ ತೆರೇಸಾ ಅವರ ಮಾನವೀಯ ಸೇವೆಗೆ ಸಾರ್ವತ್ರಿಕ ಪ್ರಶಂಸೆಯೂ ಕೂಡ ಲಭಿಸಿದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರಿಗೆ ರಾಷ್ಟ್ರಪತಿ ರಾಧಾಕೃಷ್ಣನ್ ಪದ್ಮಶ್ರೀ ಪ್ರಶಸ್ತಿ ಪ್ರದಾನ ಮಾಡಿದರು. ತೆರೇಸಾ ಅವರಿಗೆ ಜಗತ್ತಿನ ಅತ್ಯುನ್ನತ ಪ್ರಶಸ್ತಿಯಾದ ನೊಬೆಲ್ ಪಾರಿತೋಷಕ, ಭಾರತದ ಪರಮೋಚ್ಚ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿಯೂ ಕೂಡ ಬಂದಿದೆ. ಜಗತ್ತಿನ ಅನೇಕ ದೇಶಗಳು ಅವರನ್ನು ಕರೆದು ಅವರ ಮೇಲೆ ತಮ್ಮ ಪ್ರೀತಿಯನ್ನು, ಗೌರವವನ್ನು ಧಾರೆ ಎರೆದಿವೆ. ತಾಯಿ ತೆರೇಸಾ ಇವರು ತಮ್ಮ ಜೀವನದಲ್ಲಿ ಸಾಧಿಸಿದಂತಹ ಆದರ್ಶ ಅವರಿಗೆ ಲೋಕೋತ್ತರ ಕೀರ್ತಿಯನ್ನು ಕೂಡ ತಂದುಕೊಟ್ಟಿದೆ. ಅವರ ಸೇವಾಕಾಲ ಪ್ರಪಂಚದ ತುಂಬೆಲ್ಲ ಪಸರಿಸಿದೆ. ಪ್ರೀತಿಗೆ ನಿರಾಕೃತರಾದವರಿಗೆ ನಾನು ಪ್ರೀತಿಯನ್ನು ಕೊಡುತ್ತೇನೆ, ನಿರಾಕರಿಸಿ ಬಿಟ್ಟವರಿಗೆ ನಾನು ಆಶ್ರಯವನ್ನು ಕೊಡುತ್ತೇನೆ, ರಕ್ಷಣೆಯನ್ನು ನೀಡುತ್ತೇನೆ ಎನ್ನುವುದು ಎನ್ನುವುದೇ ಆದರ್ಶ ಎನ್ನುವುದೇ ಮದರ್ ತೆರೇಸಾ ಅವರ ಆದರ್ಶ. ಇನ್ನು ಲೇಖಕರು ಎರಡನೇ ಉದಾಹರಣೆಯನ್ನು ಕೊಡ್ತಾರೆ. ದೇಶದಲ್ಲೇ ದೇಶವೇ ತಮ್ಮ ಮನೆ ಎನ್ನುವ ಅನಿಕೇತನ ಜೀವನವನ್ನು ಬದುಕಿದವರು ಉತ್ತರ ಕನ್ನಡ ಜಿಲ್ಲೆಯ ಸರ್ವ ಜನಾದರಣೀಯ ವ್ಯಕ್ತಿ ಸ ಪ ಗಾಂವ್ಕರ. ತಮ್ಮ ಜೀವನವನ್ನು ಇವರು ಜನಸೇವೆಯಲ್ಲೇ ತೇಯ್ದ ತೇಯ್ದಿದ್ದಾರೆ. ಹೋದಲ್ಲಿ ಬಂದಲ್ಲಿ ಸುಗಂಧ ಬೀರುವ, ಸಾಮರಸ್ಯ ತರುವ ಕೆಲಸವನ್ನು ಇವರು ಮಾಡಿದ್ದಾರೆ. ತಮ್ಮ ಜೀವನದ ಸಂಧ್ಯಾಕಾಲದಲ್ಲಿ ಅವರು ಅವಕಾಶಹೀನರಾದ ದೀನದಲಿತರ, ಸಮಾಜದ ಕೆಳಸ್ತರದಿಂದ ಬಂದವರ, ಹಾಗೆ ದರಿದ್ರರ ದೈನ್ಯಾವಸ್ಥೆಯ ಜೀವನವನ್ನು ಬದುಕಿದವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಉಚಿತ ಪ್ರಸಾದ ನಿಲಯ ಅನ್ನುವಂಥದ್ದನ್ನು ಅವರು ತೆರೆಯುತ್ತಾರೆ. ಅಲ್ಲಿಗೆ ಶಾಲೆ ಓದಲು ಬಂದ ಕೆಳ ಸಮಾಜದ ಮಕ್ಕಳು ಆ ಸಮಾಜದಲ್ಲಿಯೇ ಅಕ್ಷರಾಭ್ಯಾಸಕ್ಕೆ ಬಂದವರಲ್ಲಿ ಮೊದಲಿಗರಾಗಿದ್ದರು. ತಾವು ಕಣ್ಣು ಮುಚ್ಚುವ ಕಾಲ ಬಂದಾಗ ತಾವು ಹೊತ್ತಿಸಿದ ಜ್ಞಾನಜ್ಯೋತಿ ಎಲ್ಲಿ ನಂದಿ ಹೋಗುವುದೋ ಎಂದು ಗಾಂವ್ಕರರ ಗಾಂವ್ಕರ ಇವರ ಮನಸ್ಸು ವ್ಯಾಕುಲಗೊಂಡಿತ್ತು. ಕಾರ್ಗತ್ತಲು ಕವಿದ ಸಮಾಜದಲ್ಲಿ ಬೆಳಕು ತರಬೇಕು ಎಂದು ಆರಂಭಿಸಿದ ಕೆಲಸ ತಮ್ಮೊಂದಿಗೆ ಕೊನೆಗೊಳ್ಳುವುದು ಎಂಬ ಭೀತಿ ಅವರನ್ನು ಆವರಿಸಿಕೊಂಡಿತ್ತು. ಅವರ ಹೊಣೆಯನ್ನು ಹೊತ್ತುಕೊಳ್ಳಲು ಯಾರೂ ಮುಂದೆ ಬರಲಿಲ್ಲ. ಸಾಯುವ ಸಮಯ ಬಂದಾಗ ಅವರ ಮನಸ್ಸಿನ ಶಾಂತಿ ಕದಡಿ ಹೋಗಿರ್ತದೆ. ಅವರ ಅವರ ಕಳವಳವನ್ನು ತಿಳಿದಂತಹ ಅವರ ಮೊಮ್ಮಗಳು ನಿರ್ಮಲ ಗಾಂವ್ಕರ್ ತಾವು ನಡೆಸಿಕೊಂಡು ಹೋಗುವುದಾಗಿ ವಚನ ಕೊಡ್ತಾರೆ. ಮೊಮ್ಮಗಳ ಮಾತನ್ನು ಕೇಳಿ ಅವರ ಮನಸ್ಸಿಗೆ ನಿರಾಳವಾಗುತ್ತದೆ. ತಾವು ನೆಟ್ಟ ಸಸಿ ಮುದುಡಿ ಹೋಗುವುದಿಲ್ಲ ಎನ್ನುವಂತಹ ಭರವಸೆ ತಳೆದು ಅವರು ನಿಶ್ಚಿಂತೆಯಿಂದ ಕಣ್ಣು ಮುಚ್ಚುತ್ತಾರೆ. ಅಜ್ಜನಿಗೆ ಮಾತು ಕೊಟ್ಟ ನಿರ್ಮಲ ಗಾಂವ್ಕರ್ ಆದರ್ಶ ಪಾಲನೆಗಾಗಿ ಬಹುದೊಡ್ಡ ತ್ಯಾಗವನ್ನೇ ಮಾಡಿದರು. ಎಂ ಎ ಮುಗಿಸಿ ಅಂಕೋಲೆಯ ಗೋಬಲೆ ಸೆಂಟನರಿ ಸೆಂಟಿನರಿ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದವರು ಅಜ್ಜನಿಗೆ ಕೊಟ್ಟ ಮಾತನ್ನು ನಡೆಸಲು ಮದುವೆಯ ಸುಖವನ್ನು ತೊರೆದು ಆ ಮಕ್ಕಳಿಗೆಲ್ಲ ತಾವೇ ತಾಯಿಯಾದರು. ಮದುವೆಯಾದರೆ ಹಾಸ್ಟೆಲ್ ಕಥೆಯೇ ಮುಗಿದು ಹೋಗುತ್ತದೆ ಎಂದು ಅವರು ಮದುವೆಯನ್ನು ಕೂಡ ಮಾಡಿಕೊಳ್ಳಲಿಲ್ಲ. ಅವರು ಉಣ್ಣುವುದನ್ನೇ ಆ ಮಕ್ಕಳು ಉಣ್ಣುತ್ತಾರೆ, ಆ ಮಕ್ಕಳು ಉಣ್ಣುವುದನ್ನೇ ಅವರು ಉಣ್ಣುತ್ತಾರೆ. ಅವರಿಗೆ ಬೇರೆ ಮನೆ ಇಲ್ಲ. ಆ ಮಕ್ಕಳೊಂದಿಗೆ ಅವರು ಯಾವಾಗಲೂ ಬೆರೆತಿರುತ್ತಾರೆ. ಏಕಾಂಗಿಯಾದರೂ ಆ ಸೀಮನ್ ಧೈರ್ಯ ಅವರದ್ದು. ಆ ಮಕ್ಕಳಿಗೆ ಹಾಸ್ಟೆಲ್ ಕಟ್ಟಬೇಕು, ಆದರೆ ಹಣ ಇಲ್ಲ. ಆ ಧೀರರಾಗದವರು ನಿಷ್ಠೆ ಪ್ರಾಮಾಣಿಕತೆಗಳಿಂದ ಕೆಲಸ ಮಾಡಿದರೆ ನೆರವು ಎಲ್ಲಿಂದಾದರೂ ಬಂದೇ ಬರುತ್ತದೆ ಎಂಬುದನ್ನು ಬಹಳಷ್ಟು ದೃಢವಾಗಿ ನಂಬಿದವರು. ಏಳು, ಎಚ್ಚರಗೊಳ್ಳು, ಗುರಿಯನ್ನು ಮುಟ್ಟುವವರೆಗೆ ನಿಲ್ಲಬೇಡ. ಸ್ವಾಮಿ ವಿವೇಕಾನಂದರ ಈ ಉಕ್ತಿ ಸುದರ್ಶನರ ಮೇಲೆ ಮಂತ್ರದಂತೆ ಕೆಲಸ ಮಾಡುತ್ತದೆ. ಬಡ ಜನರ, ಅವಕಾಶ ವಿಹೀನರ, ಶೋಷಣೆಗೆ ಒಳಗಾದವರ ಸೇವೆಗೆ ತಮ್ಮ ಜೀವನವನ್ನು ಅವರು ಮುಡುಪ ಮುಡಿಪಾಗಿ ಇಡುತ್ತಾರೆ. ಸಾಮಾನ್ಯವಾಗಿ ಹಳ್ಳಿಯ ಜನರಿಗೆ, ಅದರಲ್ಲಿಯೂ ಕೂಡ ವಿದ್ಯಾವಂತ ಯುವಕರಿಗೆ ನಗರ ಜೀವನದ ಆಕರ್ಷಣೆ ಹೆಚ್ಚು. ಆದರೆ ಡಾಕ್ಟರ್ ಸುದರ್ಶನರನ್ನು ಕಾಡಿನ ಕುಗ್ರಾಮ ಆಕರ್ಷಿಸುತ್ತದೆ. ಬಡ ಜನರ ಸೇವೆ ಮಾಡಬೇಕು ಎಂಬಂತಹ ಒಂದು ಆದರ್ಶ ಅವರನ್ನು ರಂಗನ ಬೆಟ್ಟದಲ್ಲಿ ದಟ್ಟ ದರಿದ್ರರ ಜೀವನವನ್ನು ಬದುಕಿದ್ದಂತಹ ಸೋಲಿಗರ ಸೇವೆ ಮಾಡಲು ನೂಕಿಕೊಂಡು ನಡೆಯಿತು. ಆ ಜನರ ಸೇವೆಯಲ್ಲಿ ತಮ್ಮ ಬದುಕಿನ ಸಾರ್ಥಕತೆ ಇದೆ ಎಂಬುದನ್ನು ಕೂಡ ಅವರು ಬಗೆಯುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಯಾವ ನಾಗರಿಕ ಸೌಲಭ್ಯವೂ ಕೂಡ ಇರದ ಕಾಡಿನ ಒಂದು ಪುಟ್ಟ ಗುಡಿಸಲಿನಲ್ಲಿ ವಿವೇಕಾನಂದ ಗಿರಿಜನ ಸೇವಾ ಕೇಂದ್ರವನ್ನು ಸ್ಥಾಪಿಸಿ ಅದರ ಮೂಲಕ ಸೋಲಿಗರ ಸೇವೆಯನ್ನು ಅವರು ಪ್ರಾರಂಭಿಸ್ತಾರೆ. ಅಲ್ಲಿಯ ಸೋಲಿಗರು ಅವರನ್ನು ಸಂದೇಹದಿಂದ ಕಂಡರು. ಅವರೊಂದಿಗೆ ಸಹಕರಿಸಲು ಮೊದಲು ಅವರು ಮನಸ್ಸು ಮಾಡಲಿಲ್ಲ. ಆದರೆ ಡಾಕ್ಟರ್ ಸುದರ್ಶನ ಅವರ ಸರಳ ಜೀವನಕ್ಕೆ, ಕೃತ್ರಿಮವನ್ನು ಅರಿಯದಂತಹ ಅವರ ಬದುಕಿಗೆ, ಜೇನಿನಂತಹ ಅವರ ಸವಿಯ ಮಾತಿಗೆ ಅವರು ಅವರೆಲ್ಲರೂ ಕೂಡ ಮಾರು ಹೋಗುತ್ತಾರೆ. ಈಗ ಡಾಕ್ಟರ್ ಸುದರ್ಶನರ ಸೇವಾ ಕಾರ್ಯ ಬಹಳಷ್ಟು ಬೆಳೆದುಕೊಂಡಿದೆ. ಅಲ್ಲಿಯ ಸೋಲಿಗರಿಗೆ ಔಷಧೋಪಚಾರ ಮಾತ್ರ ಲಭಿಸ್ತಾ ಇಲ್ಲ. ಅವರ ಆರೋಗ್ಯದ ರಕ್ಷಣೆಯ ಜೊತೆಗೆ ಅವರಿಗೆ ಅರಿವು ಮೂಡಿಸುವಂತಹ, ಅವರ ಸಾಂಪತ್ತಿಕ ಸ್ಥಿತಿಗತಿಗಳ ಗತಿಗಳನ್ನು ಸುಧಾರಿಸುವ ಕ್ರಮಗಳನ್ನು ಕೂಡ ಸುದರ್ಶನ್ ಅವರು ಕೈಗೊಂಡಿದ್ದಾರೆ.
ಅಲ್ಲಿ ಇಂದು ಸುಸಜ್ಜಿತ ಆಸ್ಪತ್ರೆ ಬಂದಿದೆ, ಪ್ರಾಥಮಿಕ ಮಾಧ್ಯಮಿಕ ಶಾಲೆ ಬಂದಿದೆ. ಆ ಜನರು ಜೇನು ಸಾಕುತ್ತಾರೆ, ಚಾಪೆ ಹೆಣೆಯುತ್ತಾರೆ, ಮನೆ ಮನೆಗಳಲ್ಲಿ ನೂಲು ತೆಗೆಯುವ ಸ್ವಿಂಡಲ್ಸ್ ಬಂದಿದೆ. ಸುದರ್ಶನರ ಸೇವೆಯ ಹರಹು ವಿಸ್ತಾರಗೊಂಡಿದೆ. ಈಗ ಅವರಿಗೆ ಅವರ ಕೆಲಸದಲ್ಲಿ ನೆರವಾಗುವಂತಹ ಕೆಲಸಗಾರರು ಕೂಡ ಬಂದಿದ್ದಾರೆ. ಇನ್ನು ಆದರ್ಶ ಸಾಧನೆಯ ಸೇವಾ ದೀಕ್ಷೆ ತೊಟ್ಟು ಸುದರ್ಶನರು ಮಾಡಿದ ಕೆಲಸ ಅದ್ಭುತವಾಗಿದೆ. ರಾಜ್ಯ ಸರ್ಕಾರ ಅವರಿಗೆ ರಾಜ್ಯ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಸೋಲಿಗರ ಭೂಮಿಯನ್ನು ಸೋಲಿಗರಿಗೆ ಕೊಡಿಸಲು ರಾದ್ಧಾಂತವಾಗಿ ರಾಜ್ಯ ಪ್ರಶಸ್ತಿ ಕೊಟ್ಟು ಗೌರವಿಸಿದ ರಾಜ್ಯ ಸರ್ಕಾರವೇ ಅವರನ್ನು ಬಂಧಿಸಿ ಸೆರೆಮನೆಯಲ್ಲಿ ಇರಿಸಿದ್ದಿತು. ಅವರು ಸೋಲಿಗರ ಸಮಾಜದ ಯುವಕರಿಗೆ ತರಬೇತಿಯನ್ನು ನೋ ನೀಡಿ ಅನೇಕ ಹೊಣೆಗಳನ್ನು ವಹಿಸಿಕೊಟ್ಟಿದ್ದಾರೆ. ಆದರ್ಶಕ್ಕೆ ತನ್ನನ್ನು ಅರ್ಪಿಸಿಕೊಂಡಂತಹ ಬಿಹಾರದ ಕೃಷಿ ಕಾರ್ಮಿಕ ದಶರಥ ಯಾರೂ ಕೂಡ ನಂಬಲಾಗದಂಥ ಒಂದು ಪವಾಡವನ್ನು, ಪವಾಡ ಸದೃಶ ಕೆಲಸವನ್ನು ಮಾಡಿದ್ದಾರೆ. ಅವನು ಒಬ್ಬನೇ ಏಕಾಂಗಿ ವೀರನಾಗಿ ಮುನ್ನೂರು ಅಡಿ ಉದ್ದದ ಇಪ್ಪತ್ತೈದು ಅಡಿ ಎತ್ತರದ ದಿನ್ನೆಯನ್ನು ಕಡಿದು ಎತ್ತಿನ ಗಾಡಿಗೆ ಹೋಗಲು ಅನುಕೂಲವಾಗುವಂತಹ ಮಾರ್ಗವನ್ನು ನಿರ್ಮಿಸಿದ್ದಾನೆ. ಈ ಕೆಲಸವನ್ನು ಮಾಡಿ ಮುಗಿಸಲು ಅವನಿಗೆ ಇಪ್ಪತ್ತೈದು ವರ್ಷಗಳು ಬೇಕಾದವು. ಇದರಿಂದ ಅವನ ಹಳ್ಳಿಯ ಜನರಿಗೆ ಐವತ್ತು ಮೈಲುದ್ದದ ದಾರಿ ಸುತ್ತಿ ತಮ್ಮ ಸಮೀಪದ ಹಳ್ಳಿಗಳಿಗೆ ಹೋಗಿ ಬರಬೇಕಾದಂಥ ದುಸ್ಥಿತಿ ತಪ್ಪಿದೆ. ಈ ಕೃಷಿ ಕಾರ್ಮಿಕನ ಜೀವನದಲ್ಲಿ ನಡೆದ ಒಂದು, ಆ ಕೃಷಿ ಕಾರ್ಮಿಕನ ಜೀವನದಲ್ಲೇ ನಡೆದಂತಹ ಒಂದು ಆದರ್ಶವಾದಂತಹ ಸಾಧನೆ, ಒಂದು ಘಟನೆ ಆದರ್ಶ ಸಾಧನೆ ಮಾಡಲು ಪ್ರೇರೇಪಿಸ್ತದೆ. ಬುದ್ಧಗಯಾದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಗೆಹ್ಲೋರ್ ಗ್ರಾಮಕ್ಕೆ ಸೇರಿದ ಈ ದಶರಥ ಹೊಲದಲ್ಲಿ ಕೆಲಸಕ್ಕೆ ಹೋಗಿ ಬರಬೇಕಾದರೆ ನಿತ್ಯವೂ ಕೂಡ ದುರ್ಗಮವಾದಂತಹ ಒಂದು ದಿನ್ನೆಯನ್ನು ದಾಟಿ ಹೋಗಬೇಕಿತ್ತು. ಅವನ ಹೆಂಡತಿ ಪ್ರತಿದಿನ ಭಾರೀ ಇಕ್ಕಟ್ಟಿನ ಕಾಲುದಾರಿಯಲ್ಲಿ ಪ್ರಯಾಸದಿಂದ ನಡೆದು ಗಂಡನಿಗೆ ಬುತ್ತಿಯನ್ನು ಕೊಟ್ಟು ಬರ್ತಾ ಇದ್ಲು. ಒಂದು ದಿನ ಅವಳು ಸ್ವಲ್ಪ ಜೋಲಿ ಕಳೆದುಕೊಂಡು ಕೊರಕಲಿಗೆ ಬಿದ್ದು ಬಿಟ್ಟಳು. ಅವಳ ಕಾಲಿಗೆ ಪೆಟ್ಟಾಯಿತು. ಅವಳಿಂದ ಇದನ್ನು ತಿಳಿದ ದಶರಥನ ಕರುಳಿಗೆ ಬರೆ ಕೊಟ್ಟಂತಾಯಿತು. ತನ್ನ ಹೆಂಡತಿಗೆ ತೊಂದರೆ ಕೊಟ್ಟ ಆ ಗುಡ್ಡವನ್ನೇ ಕಡಿದು ದಾರಿ ಮಾಡಬೇಕು ಎಂದು ನಿರ್ಧರಿಸಿದನು. ಮರುದಿನವೇ ಕೆಲಸ ಆರಂಭಿಸಿದ. ಅವನು ಗುಡ್ಡ ಕಲಿಯುವ ಗುಡ್ಡವನ್ನು ಕಡಿಯುವಂತಹ ಕೆಲಸವನ್ನು ನೋಡಿ ಆ ಹಳ್ಳಿಯ ಜನರು ಎಲ್ಲರೂ ಕೂಡ ಆತನನ್ನು ಹುಚ್ಚ ಅಂತ ಕರೀತಾರೆ. ಆದರೆ ಆದರ್ಶದ ಹುಚ್ಚು ಬಿಡುವಂಥದ್ದಲ್ಲ. ಪ್ರತಿದಿನ ತನ್ನ ಕೂಲಿ ಕೆಲಸ ಮಾಡಿ ಮಾಡಿ ಬಂದು ಉಳಿದ ಸಮಯದಲ್ಲಿ ಅವನು ಈ ರಸ್ತೆ ಅಗೆಯುವಂತಹ, ರಸ್ತೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದ. ಆದರೆ ದಶರಥ ಯಾರಿಗಾಗಿ ಈ ದಾರಿಯನ್ನು ನಿರ್ಮಿಸಿದನೋ ಅವನ ಹೆಂಡತಿ ಈಗ ಇಲ್ಲ. ತಾನು ಕಟ್ಟಿಕೊಂಡ ಆದರ್ಶವನ್ನು ಅವನು ಪೂರೈಸಿಕೊಟ್ಟಿದ್ದಾನೆ. ಅವನನ್ನು ಹುಚ್ಚ ಎಂದು ನಗೆ ನಗೆಯಾಡುತ್ತಿದ್ದಂತಹ ಜನರು ಇಂದು ಸಾಧು ಮಹಾರಾಜ ಎಂದು ಕರೆಯುತ್ತಿದ್ದಾರೆ. ಗೆಹ್ಲೋರ್ ಹಳ್ಳಿಯ ಹೆಸರು ಈಗ ದಶರಥ ನಗರವಾಗಿದೆ. ಆದರ್ಶ ಹಿಡಿದು ಹೋಗುವವನು ಅದು ಸಫಲವಾಗುವವರೆಗೂ ಕೂಡ ಬಿಡುವುದಿಲ್ಲ. ಇನ್ನೊಬ್ಬರಿಗೆ ಆನಂದ ತಂದುಕೊಡುವುದರಲ್ಲಿ ಇರುವ ಸುಖ ಬೇರೆ ಯಾವುದರಲ್ಲಿಯೂ ಇಲ್ಲ ಎಂಬುದನ್ನು ಲೇಖಕರು ಕೆಲವು ಉದಾಹರಣೆಗಳ ಮೂಲಕ ಆದರ್ಶ, ಸೇವೆ, ಅಂತಃಕರಣ, ಮಾನವೀಯತೆ ಮೌಲ್ಯಗಳು ಮಾನವೀಯತೆಯ ಮೌಲ್ಯ ಮೌಲ್ಯಗಳು ಬದುಕಿನಲ್ಲಿ ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ಈ ಲೇಖನದಲ್ಲಿ ತಿಳಿಸುತ್ತಾರೆ. ಇನ್ನು ಐದು ಅಂಕದ ಪ್ರಶ್ನೆ, ದಶರಥನ ಆದರ್ಶ ಸಾಧನೆಯನ್ನು ಕುರಿತು ವಿವರಿಸಿರಿ. ದಶರಥನ ಬಗ್ಗೆ ಹೇಳಿದಂತಹ ಒಂದು ವಿವರಗಳನ್ನೇ ಬರೆಯಿರಿ. ಹಾಗೆಯೇ ಟಿಪ್ಪಣಿ ಕೂಡ, ಆದರ್ಶಗಳು ಇಲ್ಲದಿದ್ದರೆ ಜೀವನವಿಲ್ಲ ಅನ್ನುವಂಥದ್ದು. ಈಗ ಹೇಳಿದಂಥ ಉತ್ತರವನ್ನೇ ಸ್ವಲ್ಪ ಸಂಕ್ಷಿಪ್ತ ಮಾಡಿ ಬರೆಯಿರಿ ವಿದ್ಯಾರ್ಥಿಗಳೇ. ಹಾಗೆ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸಿ. ಆದರ್ಶವಿಲ್ಲದಿದ್ದರೆ ಆದರ್ಶಗಳು ಇಲ್ಲದಿದ್ದರೆ ಜೀವನವಿಲ್ಲ ಎಂಬ ಲೇಖನದ ಕರ್ತೃ ಯಾರು? ಉತ್ತರ ಪಾಟೀಲ ಪುಟ್ಟಪ್ಪ. ಎರಡನೇ ಪ್ರಶ್ನೆ, ಸಾರ್ಥಕ ಬದುಕಿಗೆ ಏನು ಬೇಕು? ಉತ್ತರ ಆದರ್ಶ ಬೇಕು. ಮೂರನೇ ಪ್ರಶ್ನೆ, ಸಾರ್ಥಕ ಬದುಕಿಗಾಗಿ ತಮ್ಮ ಜೀವನ ಮುಡಿಪಾಗಿ ಇಟ್ಟವರು ಯಾರು? ಉತ್ತರ ಮದರ್ ತೆರೇಸಾ, ಸಾಪಾ ಗಾಂವ್ಕರ್, ನಿರ್ಮಲಾ ಗಾಂವ್ಕರ್, ಡಾಕ್ಟರ್ ಸುದರ್ಶನ ಹಾಗೂ ದಶರಥ. ನಾಲ್ಕನೆಯ ಪ್ರಶ್ನೆ, ಮದರ್ ತೆರೇಸರ ಅಂತಃಕರಣ ಕಲಕಿದ ಘಟನೆ ಯಾವುದು? ಉತ್ತರ ಇಲಿಗಳು ಹರಿದು ತಿನ್ನುತ್ತಿದ್ದ ಅರೆನಗ್ನ ಮಹಿಳೆಯ ಚಿತ್ರ. ಐದನೇ ಪ್ರಶ್ನೆ, ಮದರ್ ತೆರೇಸರಿಗೆ ದೊರೆತ ಜಗತ್ತಿನ ಅತ್ಯುನ್ನತ ಪ್ರಶಸ್ತಿ ಯಾವುದು? ಉತ್ತರ ನೊಬೆಲ್ ಪ್ರಶಸ್ತಿ. ಆರನೇ ಪ್ರಶ್ನೆ, ತಮ್ಮ ಜೀವನವನ್ನು ಜನ ಈ ಸೇವೆ ಜನಸೇವೆಗೆ ತೇಯ್ದವರು ಯಾರು? ಉತ್ತರ ಸಾಪ ಗಾಂವ್ಕರ್. ಏಳನೇ ಪ್ರಶ್ನೆ, ಸೋಲಿಗರ ಸೇವೆಗೆ ಜೀವನ ಮುಡಿಪಾಗಿ ಇಟ್ಟವರು ಯಾರು? ಉತ್ತರ ಡಾಕ್ಟರ್ ಸುದರ್ಶನ. ಎಂಟನೇ ಪ್ರಶ್ನೆ, ದಶರಥನ ಸಾಧನೆ ಏನು? ಉತ್ತರ ಮುನ್ನೂರು ಅಡಿ ಉದ್ದದ ಇಪ್ಪತ್ತೈದು ಅಡಿ ಎತ್ತರದ ದಿನ್ನೆಯನ್ನು ಕಡಿದು ಎತ್ತಿನ ಗಾಡಿಗೆ ಹೋಗಲು ದಾರಿ ಮಾಡಿದ್ದು ದಶರಥನ ಸಾಧನೆ. ಒಂಬತ್ತನೇ ಪ್ರಶ್ನೆ, ದಶರಥನ ಊರು ಯಾವುದು? ಉತ್ತರ ಬುದ್ಧಗಯ ಸಮೀಪದ ಗೆಹ್ಲೋರ್. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಒಂದು ಪ್ರಬಂಧದ ಡಾಕ್ಟರ್ ಪಾಟೀಲ ಪುಟ್ಟಪ್ಪ ಇವರು ಬರೆದಂತಹ ಆದರ್ಶ ಇಲ್ಲದಿದ್ದರೆ ಜೀವನವಿಲ್ಲ ಅನ್ನುವಂಥ ಈ ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ ವಿದ್ಯಾರ್ಥಿಗಳೇ. ಸರಿ, ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.